ದಿನ ಹೋದಾಗೆ ಹೊಸ ಹೊಸ ಕಾನೂನುಗಳು. ಇಲ್ಲಿ ಒಂದು ಸ್ಟಿಕ್ಕರ್ ನೋಡ್ತಾ ಇದ್ದೀರಿ. ಈ ಸ್ಟಿಕ್ಕರ್ ನಿಮ್ಮ ಮನೆಗೂ ಕೂಡ ಬಂದಿದೆ. ನಿಮ್ಮ ಮನೆಯ ಗೋಡೆ ಮೇಲೆ ಕೂಡ ಅಂಟಿಸ್ತಾರೆ. ಇವತ್ತು ಬಾರದಿದ್ದರೆ ನಾಳೆ ಬಂದೇ ಬರ್ತದೆ. ಇವತ್ತಿನ ವಿಡಿಯೋದಲ್ಲಿ ಈ ಸ್ಟಿಕ್ಕರ್ನ ಬಗ್ಗೆ ಒಂದು ಮಾಹಿತಿ ಸ್ನೇಹಿತರೆ. ಮಾತ್ರೆಗಳ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನಮ್ಮ ಮನೆಗೆ ಅಂದರೆ ತಿಂಗಳು ತಿಂಗಳು ಕರೆಂಟಿನ ಲೆಕ್ಕಾಚಾರ ಬಿಲ್ ತೆಗಿತಾರಲ್ವ, ಅವರು ಮೀಟರ್ ರೀಡರ್ ನಮ್ಮ ಮನೆಗೆ ಬಂದರು. ಬಂದು ಒಂದು ಸ್ಟಿಕ್ಕರ್ ಗೋಡೆಯಲ್ಲಿ ಅಂಟಿಸಿದರು. ಪ್ರತಿಯೊಬ್ಬರ ಮನೆಗೂ ಬರ್ತಾರೆ, ಸ್ಟಿಕ್ಕರ್ ಅಂಟಿಸ್ತಾರೆ. ಇದರ ಬಗ್ಗೆ ಮಾಹಿತಿ ಏನು ಅಂತ ಎಲ್ಲರ ತಲೆಯಲ್ಲಿ ಕೂಡ ಒಂದು ಪ್ರಶ್ನೆ ಇರ್ಬೋದು. ನನಗೂ ಕೂಡ ಒಮ್ಮೆ ಗಡಿಬಿಡಿ ಆಯಿತು, ಎಂಥ ಸಂಗತಿ, ಎಂಥ ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ ಗೋಡೆ ಮೇಲೆ, ಯಾರ ಮನೆಗೆಲ್ಲ ಕರೆಂಟ್ ಉಂಟು, ಕರೆಂಟ್ ಇದ್ದವರಿಗೆಲ್ಲ ಅದೊಂದು ಸ್ಟಿಕ್ಕರ್ ಅಂಟಿಸ್ತಾರೆ ಗೋಡೆ ಮೇಲೆ ಅಂತ. ನನಗೆ ತಲೆ ಬಿಸಿ ಆಯಿತು, ಇದೆಂಥ ಹೊಸ ವಿಷಯ ಅಂತ. ಸೊ ಅವರ ಹತ್ರ ಕೇಳಿದೆ, ಅದು ಜಾತಿ ಗಣತಿಯ ಸ್ಟಿಕ್ಕರ್ ಅಂತ ಹೇಳಿದರು. ಸೊ ಅದು ಎಂಥ ಮಾಹಿತಿ ಅಂತ ಕಂಪ್ಲೀಟ್ ಆಗಿ ಅವ್ರ ಹತ್ರನೇ ನಾವು ಮಾಹಿತಿ ಪಡ್ಕೊಂಡು ಬರುವ ಸ್ನೇಹಿತರೆ. ಬನ್ನಿ ಸರ್, ನಮಸ್ತೆ.
ನಮಸ್ತೆ.
ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಆಯೋಗ ಬೆಂಗಳೂರು ಅಂತ ಒಂದು ಸ್ಟಿಕ್ಕರ್ ಹಾಕಿದ್ದೀರಿ, ಅದು ಎಂತ ಸರ್?
ಅದು ಜಾತಿ ಗಣತಿ ಅಂತ ಕರ್ನಾಟಕ ಸರ್ಕಾರ ಮಾಡಿಸುವಂತದ್ದು.
ಹಾಂ ಹಾಂ ಅಂದ್ರೆ ಕರೆಂಟ್, ಈಗ ಕರೆಂಟ್ನ ಬಿಲ್ಲಿಗೆ ಬಂದಿದ್ದೀರಿ ಈಗ
ಹೌದು.
ರೀಡಿಂಗಿಗೆ ಬರುವಾಗ ಅದು ನಿಮ್ಮ ಹತ್ರ ಕೊಟ್ಟದ್ದಾ?
ರೀಡಿಂಗಿಗೆ ಬರುವಾಗ ಅಂದ್ರೆ ಎಲ್ಲ ಮನೆಗಳಿಗೂ ಕರೆಂಟ್ ಉಂಟಂತ ಲೆಕ್ಕ ಕರ್ನಾಟಕ ಸರ್ಕಾರದ ಪ್ರಕಾರ.
ಹಾಂ ಹಾಂ ಹಾಂ
ಹಾಗಾಗಿ ಎಲ್ಲ ಮನೆಗಳಿಗೂ RR number ಇರ್ತದಲ್ಲ, ಈ RR ನಂಬರ್ಗಳನ್ನು ಹಾಕಿದಾಗ ನಿಮ್ಮ ಮನೆಗೆ ಬಂದಾಗ ಈ ನಂಬರನ್ನು
ಹಾಂ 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 ನಾವು ಮೀಟರ್ನ ನಂಬರ್ನ ಹಾಕಿದಾಗ ಹಾಂ
ಹಾಕಿದಾಗ ಈ ಮನೆಯ ಲೊಕೇಶನ್ ಹೋಗ್ತದೆ.
ಹಾಂ
ಅದು ಅದಕ್ಕೆ ಒಂದು ಇದು ಮಾಡಿದ್ದಾರೆ ಅವರು ಆ್ಯಪ್, ಅವರಿಗೆ ಅಲ್ಲಿಗೆ ಹೋಗ್ತದೆ.
ಹಾಂ ಹಾಂ
ಆ ಆ್ಯಪ್ನಿಂದ ಅದು ಮತ್ತೆ ಯಾರು ಸಮೀಕ್ಷೆಗೆ ಬರ್ತಾರ ಅವರಿಗೆ ದಾರಿ ತೋರಿಸುವಂತ ಒಂದು ಯೋಜನೆ ಇದು.
ಹಾಂ ಅಂದರೆ ಅದು ಯಾವುದು ಆ್ಯಪು, ಯಾರಿಗೆ ಲೊಕೇಶನ್ ಹೋಗುದು?
ಅದು ಕರ್ನಾಟಕ ಸರ್ಕಾರದ ಒಂದು ಟೋಟಲ್ ಆಗಿ ಅವರದು ಒಂದು ಕರ್ನಾಟಕಕ್ಕೆ ಉಂಟು ಇದು.
ಹೌದು, ಈಗ ನೀವು ಇದು ಸ್ಟಿಕ್ಕರ್ ಅದರಲ್ಲಿ ಒಂದು ನಂಬರ್ ಹಾಕಿ ಒಂದು ಸ್ಟಿಕ್ಕರ್ ಹಾಕಿದ್ದೀರಿ.
ಅವರದು. ಹೌದು,
ಆ ನಂಬರ್ ಎಂತದು? UHID ಅದು ನಂಬರ್.
ಇದು ಲೊಕೇಶನ್ ನಂಬರ್, ನಿಮ್ಮ ಮನೆಯ ದಾರಿ.
ನಮ್ಮ ಮನೆಯಲ್ಲಿ ಕರೆಂಟ್ ಉಂಟು, ನಮ್ಮ ಮನೆಗೆ ದಾರಿ ಅಂತೇಳಿ ಅದೊಂದು ಕನೆಕ್ಷನ್.
ಹೌದು, ಈ ಮನೆಯ ಕನೆಕ್ಷನ್ ನ ದಾರಿ ಇದು.
ಈಗ ನಾವು ಗೂಗಲ್ ಮ್ಯಾಪ್ ಅಲ್ಲಿ ಬರ್ತದೆ.
ಹುಡುಕುವಾಗ ಇದು ಬರ್ತದೆ. ಬರ್ತದೆ.
ಎಂತ ಅಂತ ಹುಡುಕ್ಬೇಕು ಅದನ್ನು?
ಏನು ಹುಡುಕ್ಲಿಕ್ಕೂ ನಿಮಗೆ ಬರುವುದಿಲ್ಲ. ಅದು ಯಾರು ಈಗ ಟೀಚರ್ನವರಿಗೆ ಕೊಡ್ತಾರೋ ಗೊತ್ತಿಲ್ಲ ಸಮೀಕ್ಷೆ, ಜಾತಿ ಗಣತಿ ಅದು.
ಅಂದ್ರೆ ಟೀಚರ್ನವರು ಅಂದ್ರೆ ಶಾಲೆಯ ಟೀಚರ್ನವರು.
ಶಾಲೆ ಟೀಚರ್ ಅವರು ಇನ್ನೂ ರಜೆ ಸಿಗ್ತದಲ್ಲ, ಆವಾಗ ಅವರಿಗೆ ಕೊಡ್ಲಿಕ್ಕೂ ಸಾಕು.
ಹಾ,
ಯಾರಿಗೆ ಕೊಡ್ತಾರೆ ಅಂತ ಗೊತ್ತಿಲ್ಲ.
ಮನೆ ಮನೆ ಭೇಟಿ ಅಂತ ಮೊದಲು ಕಾನಿಷ್ಮಾರಿ ಅಂತ ಬರ್ತಿದ್ರು ಹಾಗೆ.
ಮನೆ ಮನೆ ಭೇಟಿ. ಹೌದು, ಮೊನ್ನೆ ಒಮ್ಮೆ ಮಾಡಿದ್ರಲ್ಲ, ಅದು ಕೆಲವರದ್ದು ಬಾಕಿ ಆಗಿದೆ ಅಂತ. ಆದ ಕಾರಣ ಇದು ವಾಪಸ್ ಮೊದದಿಂದ.
ಅದರ ಉದ್ದೇಶ ಏನು?
ಉದ್ದೇಶ ಅಂದ್ರೆ ಯಾವ ಮನೆಗೂ ಜನಗಣತಿ ಬಾಕಿ ಆಗ್ಬಾರ್ದು ಯಾರ್ದು.
ಜನಗಣತಿಯ ಉದ್ದೇಶಕ್ಕೋಸ್ಕರ ನಂಬರ್ ಹಾಕಿರೋದು.
ಹೌದು ಹೌದು ಹೌದು. ಯಾವ ಯಾವ ಜಾತಿಯವರು ಎಷ್ಟೆಷ್ಟು ಇದ್ದಾರೆ ಎಲ್ಲ ಲೆಕ್ಕಾಚಾರ ಸಿಗ್ತದೆ ನೋಡಿ ಇದರಲ್ಲಿ.
ಬೆಂಗಳೂರು ಮನೆಯಲ್ಲಿ ಎಷ್ಟು ಜನ ಇದ್ದಾರೆ.
ಎಷ್ಟು ಜನ ಇದ್ದಾರೆ, ಯಾವ ಕಾಸ್ಟಿಗೆ ಸೇರಿದವರು.
ಮೊದಲೆಲ್ಲ ಡೋರ್ ನಂಬರ್ ಅಂತ ಹಾಕಿದ್ರು, ಈಗ ಮೀಟರಿಗೆ ಬಂದು ಮೀಟರಿಗೆ ಒಂದು ನಂಬರ್.
ಹೌದು
ಇದರ ಸಮಸ್ಯೆ ಏನಾದ್ರು ಉಂಟಾ ಸರ್?
ಹೌದು. ಸಮಸ್ಯೆ ಏನಿಲ್ಲ, ಅಂದ್ರೆ ಕರೆಂಟ್ ಎಲ್ಲ ಮನೆಗೆ ಉಂಟಲ್ವಾ, ಆದ ಕಾರಣ ಈ ಎಲ್ಲ ಮನೆಗೆ ಇರುವ ಕಾರಣ ಯಾರ ಮನೆಯೂ ಇದರಿಂದ ಬಾಕಿ ಆಗಿ ಹೋಗುವುದಿಲ್ಲ ಅಂತ, ಈ ಜನಗಣತಿಯಿಂದ ಜಾತಿ ಗಣತಿಯಿಂದ ಬಿಟ್ಟು ಹೋಗುವುದಿಲ್ಲ ಅಂತ.
ಹೌದು. ಯಾವುದ್ರಿಂದ? ಮೊದಲೆಲ್ಲ ಜಾತಿ ಗಣತಿಗೆ ಯಾವ ತರ ವ್ಯವಸ್ಥೆ ಇತ್ತು?
ಅವರು ಟೀಚರ್ಸ್ನವರು ಬರ್ತಾ ಇದ್ರಲ್ವಾ, ಆಗ ಕೆಲವೊಂದು ಗುಡ್ಡೆಯಲ್ಲಿ ಎಲ್ಲ ಇದ್ದ ಮನೆಗೆ ಅಲ್ಲಿಗೆ ಹೋಗ್ತಾ ಇರ್ಲಿಲ್ಲ.
ಅವರಿಗೆ ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ.
ಆಗ ಇವರು ಇದನ್ನು ಯಾವ್ದು ವೋಟರ್ ಲಿಸ್ಟ್ ನೋಡಿ ಬರ್ದು ಹೋಗ್ತಾ ಇದ್ರು.
ಹಾ ಹಾ
ಇವಾಗ ಹಾಗೆ ಆಗುದಿಲ್ಲ, ಆ ಲೊಕೇಶನ್ಗೆ ಹೋಗಿ ಅವ್ರು ಬರಿಬೇಕು, ಬಾಕಿ ಆಗ್ತಾ ಇತ್ತು.
ಆಗುದಿಲ್ಲ. ಮೊದಲೆಲ್ಲ ಬಾಕಿ ಆಗ್ತಿತ್ತು, ಈಗ ಬಾಕಿ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ
ಆಗ್ಬಾರ್ದು ಎನ್ನುವಂತ ಉದ್ದೇಶ ಇದು ಡಿಜಿಟಲೀಕರಣ.
ಡಿಜಿಟಲೀಕರಣ. ಈಗ ಈಗ ನೀವೊಂದಷ್ಟು
ಅವರು ಇಲ್ಲಿಗೆ ಬಂದ್ರೆ ಮಾತ್ರ ನಿಮ್ಮ ಮನೆಯ ಇದಾಗುವುದು, ಜಾತಿ ಗಣತಿ ಆಗ್ಲಿ ಅಥವಾ ಜನಗಣತಿ ಆಗ್ಲಿ.
ಈಗ ಕೆಲವು ಮನೆಯಲ್ಲಿ ಕರೆಂಟ್ ಇರುವುದಿಲ್ಲ.
ಕರೆಂಟ್ ಇಲ್ಲದಕ್ಕೆ RR number ಇಲ್ಲ ಅಂತ ಹೇಳಿ ಲೊಕೇಶನ್ ಕೊಡ್ಬೇಕು.
RR number ಅಂದ್ರೆ ಮೀಟರ್ ನಂಬರ್.
ಮೀಟರ್ ನಂಬರ್ ಇಲ್ಲ ಅಂತ.
ಹಾ ಹಾ
ಅಂತ ನಂಬರ್ಗಳು ಕಡಿಮೆ ಇರ್ಬೋದು, ಒಂದು ಟೋಟಲ್ ನಮ್ಮ ಗ್ರಾಮದಲ್ಲಿ ಒಂದು 10 ಮನೆಗಳು ಇರ್ಬೋದು.
ಊರಲ್ಲಿ ಒಂದೆರಡು ಅವರಿಗೆ ಹೇಗೆ ವ್ಯವಸ್ಥೆ ಜಾತಿ ಗಣತಿಯದ್ದು?
ವ್ಯವಸ್ಥೆಗಳಂದ್ರೆ ನಾವು ಆ ಮನೆಗೆ ಸಹ ಹೋಗ್ಬೇಕು, ಹೋಗಿ ಈ ಮನೆಗೆ ಕರೆಂಟ್ ಇಲ್ಲ ಅಂತ ಹೇಳಿ ಬರೆಯುವಾಗ ಅದರಲ್ಲಿ ಬೇರೆನೆ ನಂಬರ್ ಬರ್ತದೆ,
ಹಾ ಹಾ ರಿಪೋರ್ಟ್. ಹಾ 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 ಕನಿಷ್ಮಾರಿಗೆ ನಾಳ್ದು ಇದು ಮನೆ ಮನೆ ಟೀಚರ್ನವರು ಭೇಟಿ ಕೊಡುವಾಗ ಅಲ್ಲಿಗೆ ಕೂಡ ಹೋಗ್ತಾರೆ ಅಲ್ಲ?
ಅಲ್ಲಿಗೆ ಕೂಡ ಹೋಗ್ತಾರೆ. ನಾವು ಅಲ್ಲಿಗೆ ಕೂಡ ಸ್ಟಿಕ್ಕರ್ ಹಾಕ್ಬೇಕು, ಹಾಕ್ತೇವೆ.
ಅದನ್ನು ಸ್ಟಿಕ್ಕರ್ ಹಾಕ್ತೀರಿ ನೀವು? ಆ ಸ್ಟಿಕ್ಕರ್ ಅಲ್ಲಿ ಅದು ಹೇಗೆ, ಅದರಲ್ಲಿ QR code ಉಂಟು ಅದುವಾ ಅಥವಾ?
QR code ಉಂಟಲ್ಲ, QR code ನಿಮಗೆ ಓದ್ಲಿಕ್ಕೆ ಅದು ಏನು ವಿಷಯ ಅಂತ.
ಹಾ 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 ಹಾ
QR code ಅಲ್ಲಿ ನೀವು ಸ್ಕ್ಯಾನ್ ಮಾಡುವಾಗ ಅದರ ವಿಷಯಗಳು ಬರ್ತದೆ ಏನು ಅಂತ.
ಹಾ ಹಾ ಬರ್ತದೆ ಅದು.
ನೋಡಿ, ಇದು UHID ಅಂತೇಳಿ, ಇದು ನಿಮ್ಮ Location ಕೋಡು, ನಿಮ್ಮ ಮನೆಗೆ ದಾರಿ.
ಹೌದು, UHID. ಹೌದು. ಆ ಕೋಡ್ ಟೀಚರ್ನವರಿಗೆ ಸಿಕ್ಕಿದ್ರೆ ಸಾಕು.
ಅದು ಸಿಗ್ತದೆ. ಅದವರು ಯಾವ್ದೋ ಒಂದು ಆ್ಯಪ್ನಿಂದ ಅವರಿಗೆ ಹೋಗುವಾಗೆ ಮಾಡ್ತಾರೆ,
ಹಾಗಾದ್ರೆ ಮೀಟರ್ ಇಲ್ಲದಿದ್ರೂ ತೊಂದರೆ ಇಲ್ಲ.
ಇಲ್ಲದಿದ್ರು ತೊಂದರೆ ಇಲ್ಲ, ಹಾಗೆ ಹೋಗ್ತದೆ.
ಹಾ ಹಾ ಹಾ
ಇನ್ನು ರಜೆಯಲ್ಲಿ ಕಲಿಸ್ಯಾರು, ಮತ್ತೆ ಬೇರೆ ಟೈಮಲ್ಲಿ ಅವರಿಗೆ ಸಹ ಆಗುದಿಲ್ಲ ಅಲ್ಲ.
ಹಾ ಹೌದು. ಈಗ ರಾಜ್ಯ ಅಂದ್ರೆ ಅಲ್ಲ, ಹಾಗೆ ಅಲ್ಲ, ತಿಂಗಳು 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 ಬರ್ಬೇಕಾ ಅಥವಾ ಯಾವ ತರ?
ಇನ್ನು ನೆಕ್ಸ್ಟ್ ದಸರಾ ರಜೆ ಬರ್ತದಲ್ಲ. ಇಲ್ಲ ಇಲ್ಲ, ಒಂದು ಸಲ ಮಾತ್ರ. ಇದು 5 ವರ್ಷಕ್ಕೊಮ್ಮೆ ಆಗುವಂಥದ್ದಲ್ವಾ, 5 ವರ್ಷಕ್ಕೊಮ್ಮೆ ಆಗುವಂಥದ್ದು ಅಂತ.
ಒಂದು ಸಲ ಜಾತಿ ಗಣತಿ 5 ವರ್ಷಕ್ಕೆ ಒಮ್ಮೆ. ಹಾ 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 ಇದೀಗ ನೆಕ್ಸ್ಟ್ ಅವರು ಬರುವಾಗ ಆನಂತರ ಇದು ಬೇಕು ಅಂತ ಇಲ್ಲ.
ಆ ನಂತರ ಬೇಕಂತ ಇಲ್ಲ, ಮತ್ತೆ ಅವರಿಗೆ ರಿಪೋರ್ಟ್ ಹೋಗ್ತದಲ್ಲ.
ಇಲ್ಲ. ಹಾ ಹಾ
ಇದು ತಾತ್ಕಾಲಿಕ, ಈಗ ಅವರಿಗೆ ಒಂದು ದಾರಿ ತೋರಿಸ್ಲಿಕ್ಕೆ ಮಾತ್ರ.
ಅವರು ಬಂದೆಂತ
ನೀವು ನಿಮ್ಮ ನೆಂಟರು ಬರುವಾಗ ಒಂದು ಲೊಕೇಶನ್ ಕಳಿಸ್ತೀರಲ್ಲ, ಲೈವ್ ಲೊಕೇಶನ್ ಅಂತ ಹೇಳಿ.
ಹೌದು, ನೀವು ಇಲ್ಲಿಗೆ ಬನ್ನಿ ಅಂತ.
ಹೌದು, ಹಾಗೇನೆ ಇದು ಅಷ್ಟೇ.
ಅಷ್ಟೇ
ಈ RR number ಇಲ್ಲಿ ಉಂಟು ಈ ಮನೆ ಅಂತ ಬಿಟ್ಟು ಹೋಗ್ಬಾರ್ದು ಅಷ್ಟೇ.
ಅಷ್ಟೇ ಅಷ್ಟೇ.
ನಾವು ಎಲ್ಲ ಮನೆಯದನ್ನು ಕಲಿಸ್ತೇವೆ, ನೀವು ಒಂದು ಮನೆಯದು ಮಾತ್ರ ನಿಮ್ಮ ನೆಂಟರಿಗೆ ಬರುವ ಅಥವಾ ಯಾರಿಗಾದ್ರೂ ದಾರಿ ಇಲ್ಲದ ಗೊತ್ತಿಲ್ಲದವರಿಗೆ ನೀವು ನಿಂತಲ್ಲಿಂದಲೇ ಕಲಿಸ್ತೀರಲ್ವಾ, ಅದೇ ರೀತಿ ಅದೇ ವಿಷಯ ಇದು ಅಷ್ಟೇ.
ಹೌದು ಹೌದು, ವಿಷಯ ಇದೆ. ಅದೇ ಕರೆಂಟ್ ಇಲ್ಲದ ಮನೆಗೆ ಕೂಡ ಕೊಡ್ಲಿಕ್ಕೆ ಆಗ್ತದೆ.
ಕರೆಂಟು ಇಲ್ಲದ ಮನೆಗೆ ಸಹ ನಮಗೆ ಗೊತ್ತಿದ್ರೆ ಆ ಮನೆಗೆ ಹೋಗಿ ನಾವು ಕರೆಂಟ್ ಇಲ್ಲ ಅಂತ ಹೇಳಿ ಹಾಕುವಾಗ ಇದು ಲೊಕೇಶನ್ ಕೋಡ್ ಬರ್ತದೆ, ಆ ಕೋಡನ್ನು ಅಲ್ಲಿಗೆ ಹಾಕ್ಬೇಕು.
ಮುಂದೆ ಒಂದೊಂದು ದಿನ ಇದರಿಂದ ಸಮಸ್ಯೆ ಏನೋ ಇಲ್ಲ ಅಲ್ಲ ಸರ್?
ನಮಗೆ ಅದರ ಬಗ್ಗೆ ಮಾಹಿತಿ ಇಲ್ಲ, ಅದು ರಾಜ್ಯ ಸರ್ಕಾರದ್ದು ಏನು ಮಾಡ್ತಾರೆ ಗೊತ್ತಿಲ್ಲ, ಇದು ರಾಜ್ಯ ಸರ್ಕಾರದ ಯೋಜನೆ.
ಅದೇ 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 ಕರ್ನಾಟಕ ರಾಜ್ಯ ಸರ್ಕಾರ.
ಹೌದು, ಇನ್ನು ಸೆಂಟ್ರಲ್ ಇದ್ದು ಬೇರೆನೆ ಬರ್ತದಂತ.
ಸಮಸ್ಯೆ ಬಂದ್ರೆ ಯಾರ ಸಮಸ್ಯೆ ಬಂದ್ರೆ ಯಾರ ಹತ್ರ ಕೇಳುದು?
ನಾವು ಯಾರ ಹತ್ರ ಕೇಳಿದ್ರು ಏನು ಪ್ರಯೋಜನ ಇಲ್ಲ,
ಈಗ ನಿಮ್ಮ ಮನೆಗೂ ಕೂಡ ಅದೇ ರೀತಿ ವ್ಯವಸ್ಥೆ.
ಅದು ಎಲ್ಲರ ಮನೆಗೂ ಹಾಗೇನೆ.
ನಮಗೆ ಸಮಸ್ಯೆ ಅಂದ್ರೆ ನಿಮಗೂ ಕೂಡ ಸಮಸ್ಯೆನೇ, ಎಲ್ಲರಿಗೂ.
ಹೌದು, ಎಲ್ರಿಗೂ ಸಮಸ್ಯೆನೆ. ಇದರಿಂದ ಸಮಸ್ಯೆ ಬರ್ಲಿಕ್ಕಿಲ್ಲ ಅಂತ ಅಲ್ಲಿ.
ಅದೇ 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 ನೋಡುವ ಮುಂದಿನ ದಿನದಲ್ಲಿ ಹೇಗೆ ಅಂತ.
ಹೌದು, ನಂದು ಧನಂಜಯ ಅಂತ ಹೇಳಿ.
ನಿಮ್ಮ ಹೆಸರು ಸರ್? ಅದೇ, thank you sir.
ಹೌದು
ಅಂದರೆ ಯಾರಿಗೂ ಕೂಡ ಇದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇರುವುದಿಲ್ಲ, ಒಮ್ಮೆ ಕಡಿ ಬಿಡಿ ಆಗ್ತಾರೆ ಎಲ್ಲರೂ ಕೂಡ.
ಹೌದು ಹೌದು, ಅದು ಒಳ್ಳೇದು, ಗೊತ್ತಿಲ್ಲದಿದ್ರೆ ನಾವು ಕೇಳಲೇಬೇಕಲ್ವಾ ಇನ್ನೊಬ್ಬರ ಹತ್ರ.
ಅದಕ್ಕೆ ನಾನು ನಿಮ್ಮ ಹತ್ರ ಕೇಳುದು. ನಾನು ಕೂಡ ಒಮ್ಮೆ ಗಡಿ ಬಿಡಿ ಆದೆ. ಹೌದು, ಎಂತ ಅಂತ ನಮ್ಮ.
ಹೌದು, ನಮಗೆ ಗೊತ್ತಿದ್ದ ಪ್ರಕಾರ ನಾವು ಹೇಳುವುದು, ಮತ್ತೆ ಅದರಲ್ಲಿ ತಪ್ಪುಂಟಾ ಸರಿ ಇಲ್ಲ ಅಂತ ನಮಗೆ ಸಹ ಅದರ ಬಗ್ಗೆ ಮಾಹಿತಿ ಕೊಡ್ಲಿಲ್ಲ.
ಅದೇ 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 ನಮಗೆ ಕೂಡ ಟೆನ್ಷನ್ ಆಗ್ತದೆ ಎಂತ ಸಂಗತಿ ಅಂತ.
ಹೌದು ಹೌದು, ಅದು ನಮಗೆ ಸಹ ಇದರ ಬಗ್ಗೆ ಏನು ಇದರನ್ನು ಕೊಡ್ಲಿಲ್ಲ, ಆದ್ರೆ ಇಷ್ಟು ಮೆಸ್ಕಾಮಿಗೆ ಕೊಟ್ಟಿದ್ದಾರೆ ಇದನ್ನು ಎಲ್ಲ ಮೀಟರ್ ರೀಡರ್ಗಳು ಹಾಕ್ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದವರು.
ಹಾಗೆ ಅದೇ ಆ ರಿಪೋರ್ಟ್ ಎಲ್ಲ. ಅದೇ ಹಾಗೆ
ಹಾಗಾಗಿ ನಾವು ಮಾಡ್ತಾ ಇದ್ದೇವೆ ಎಲ್ಲ ಮೀಟರ್ ರೀಡರ್ಗಳು.
ಅದೇ thank you sir, ಇದ್ರ ಬಗ್ಗೆ ಒಂದು ಒಳ್ಳೆಯ ಮಾಹಿತಿ ಕೊಟ್ಟಿದ್ದೀರಿ.
ಹೌದು, okay, thank you, thank you, ನಮಸ್ತೆ.
Thank you. ಈ ಒಂದು ಸ್ಟಿಕ್ಕರ್ನ ಬಗ್ಗೆ, ಈ ಒಂದು ವಿಷಯದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಯಾಕೆಂದರೆ ಇದರ ಬಗ್ಗೆ ಯಾರಿಗೂ ಕೂಡ ಮಾಹಿತಿ ಇರಲಿಕ್ಕಿಲ್ಲ. ನನ್ನ ಹಾಗೆಯೇ ನಿಮಗೆಲ್ಲರಿಗೂ ಒಂದು ಇದರ ಬಗ್ಗೆ ಒಂದು ಡೌಟ್ ಇರ್ಬೋದು. ಆ ಡೌಟು ಒಂದು ಸ್ವಲ್ಪ ಮಟ್ಟಿಗೆ ಒಂದು ಕ್ಲಿಯರ್ ಆಗಿರ್ಬೋದು ಅಂತ ನಾನು ಅಂದ್ಕೊಂಡಿದ್ದೇನೆ ಸ್ನೇಹಿತರೆ. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.